GSE ಸಂಸ್ಥೆಯ SB Magadum ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ ಚಿಕ್ಕೋಡಿಯ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ, ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆ ಮತ್ತು ಎನ್ಎಸ್ಎಸ್ ಘಟಕದ ಉದ್ಘಾಟನಾ ಸಮಾರಂಭವು ಇತ್ತೀಚೆಗೆ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿದ್ದ ನಿಪ್ಪಾಣಿಯ ವಿಎಸ್ಎಂ ಸಂಸ್ಥೆಯ ಸಿಇಒ ಡಾಕ್ಟರ್ ಸಿದ್ದಗೌಡ ಬಿ ಪಾಟೀಲ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ಸಮಯ ಪ್ರಜ್ಞೆ ಅತ್ಯವಶ್ಯಕ. ತಮ್ಮ ಭವಿಷ್ಯವನ್ನು ನೀವೇ ನಿರ್ಧರಿಸಿಕೊಳ್ಳಬೇಕು. ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳುವುದರ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಬೆಳೆಸಿಕೊಂಡು ಸಮಾಜಕ್ಕೆ ಮಾದರಿಯಾಗಬೇಕು ಎಂದರು.
ಇವತ್ತಿನ ವಿದ್ಯಾರ್ಥಿಗಳು ಏನಾಗಿದ್ದಾರೆ ಅಂದ್ರೆ, ನಾವು ಹೆಚ್ಚು ಮೊಬೈಲ್ ಕಡೆ ಅಥವಾ ಸೋಷಿಯಲ್ ಮೀಡಿಯಾ ಕಡೆ ನಮ್ಮ ಜಾಸ್ತಿ ಒಲವಿರುತ್ತೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಒಂದು ರಿಸರ್ಚ್ ಅನ್ನ ಮಾಡಿದ್ದಾರೆ, ನಿಮ್ಗೆಲ್ಲ ಗೊತ್ತಿರ್ಬೋದು. ಟೆಲಿಫೋನ್ ಅಂತಿದೆ ಗುರ್ತಾ, ಅದಕ್ಕಿಂತ ಮುಂಚೆ ರೇಡಿಯೋ, ನಾವು ಇವತ್ತೆಲ್ಲ ಅಲೆಕ್ಸಾ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಬದುಕ್ತಾ ಇದ್ದೀವಿ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದೆ. ಒಂದು ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಗೆಳೆಯರೆ, how much marks you are taking, that is not more important. How much skill you are having, that is more important ಗೆಳೆಯರೆ. ಇವತ್ತು ನಿಜ ಜೀವನದಲ್ಲಿ ನೀವು ಯಶಸ್ಸಿನ ಉತ್ತುಂಗಕ್ಕೆ ಹೋಗ್ಬೇಕಾದ್ರೆ ನೀವು ಇವತ್ತು 95% ಮಾಡೋರು. ನಾನು ಹೇಳ್ತೀನಲ್ಲ, ನಾವು ಇದೇ ವರ್ಷ VSM ಅಲ್ಲಿ ಒಂದು ಕಾಲೇಜನ್ನ ಪ್ರಾರಂಭ ಮಾಡಿದೀವಿ, VSM independent PU college ಅಂತ. ಯಾರು 90% ಮೇಲ್ಗಡೆ ಮಾಡ್ತಾರೆ ಅವ್ರಿಗೆ ಉಚಿತ ಒಂದು ಅಡ್ಮಿಷನ್ ಅನ್ನ ಕೊಡೋಣ ಅಂತ ಒಂದು ಪತ್ರಿಕೆಯಲ್ಲಿ ನಾವು ಕೊಟ್ಟಿವಿ. ಎಷ್ಟು ಜನ ಬಂದ್ರು ಗುರ್ತಾ ಗೆಳೆಯರೆ? ಸುಮಾರು 300 ಅಪ್ಲಿಕೇಶನ್ಗಳು ಬಂತು. ಅಂದ್ರೆ 90 ಮಾಡೋದು ಇವತ್ತು ಬಹಳ ಈಸಿ ಆಗಿದೆ ಅಂತ ಅರ್ಥ ಗೆಳೆಯರೇ. ಇವತ್ತು ಕಂಪನಿಗಳು ಏನಾಗಿದೆ ಅಂದ್ರೆ, ನೀವು ಎಷ್ಟು ಅಂಕ ಗಳಿಸ್ತೀರಿ ಯಾರು ನೋಡ್ತಾ ಇಲ್ಲ ಗೆಳೆಯರೇ, ನೀವು ಎಷ್ಟು ನಿಮ್ಮಲ್ಲಿ ಕೌಶಲ್ಯ ಇದೆ ಅದನ್ನ ನೋಡ್ತಾ ಇದ್ದಾರೆ. ಅದಕ್ಕೆ ಗೆಳೆಯರೇ, ಒಂದು ಕಿವಿ ಮಾತನ್ನ ನಿಮಗೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, whenever you get a chance to be learn something new, ಒಂದು ಹೊಸ ಭಾಷೆ ಆಗಿರ್ಬೋದು, ಒಂದು ಗಣಕ ಯಂತ್ರ ಕಂಪ್ಯೂಟರ್ ಬಗ್ಗೆ ಜ್ಞಾನ ಆಗಿರ್ಬೋದು, ನಿಮ್ಮಲ್ಲಿ ಕೌಶಲ್ಯಗಳನ್ನ ಬೆಳೆಸಿದ್ರೆ ಮಾತ್ರ ಏನಾಗತ್ತಂದ್ರೆ ಈ ನಿಜ ಜೀವನದಲ್ಲಿ ಬದುಕಲಿಕ್ಕಾಗತ್ತೆ ಗೆಳೆಯರೆ. ನೀವು ಬರೀ ನಾನು ಅಂಕ ಗಳಿಸ್ತೀನಿ ಅಂಕ ಗಳಿಸ್ತೀನಿ ಅಂತಂದ್ರೆ ಗೆಳೆಯರೆ, ನೀವು ಜೀವನದಲ್ಲಿ ಯಾವಾಗೂ ಉದ್ಧಾರ ಆಗಲ್ಲ ಗೆಳೆಯರೆ. ನಮ್ಮ ಶಿಕ್ಷಕರಾಗಿ ನಮ್ಗೆ ಗುರ್ತಿದೆ, every students want to take more number of marks in this subject ಅಂತ. ಸರ್, 100ಕ್ಕೆ 100 ಅಂಕ ಗಳಿಸೋದನ್ನ ಹೆಂಗ್ ಕಲಿಸ್ಕೊಡ್ರಿ ಅಂತ ಹೇಳಿದ್ರೆ, ಒಬ್ಬ ಹೇಳ್ತಾನಲ್ಲ, ಒಬ್ಬ ಟೀಚರ್ ಹೇಳಿದ್ರೆ ನಾನು 100ಕ್ಕೆ 100 ಹೆಂಗ ತಗೊಂಡ್ ಕಲಿಸ್ತೀನಿ ಬಾ ಅಂದ್ರೆ 100 ವಿದ್ಯಾರ್ಥಿಗಳು ಬರ್ತಾರೆ. ಆದ್ರೆ ಒಬ್ಬ ವಿದ್ಯಾರ್ಥಿ ನಾನು ಬೇಸಿಕ್ ನಾಲೆಜ್ 0ದಿಂದ 100 ತನಕ ಕಲಿಸ್ತೀನಿ, ಎಕ್ಸಾಮ್ ಬಗ್ಗೆ ಚಿಂತೆ ಇಲ್ಲ ಅಂದ್ರೆ ಒಬ್ಬ ವಿದ್ಯಾರ್ಥಿ ಕೂಡ ನನ್ನ ಹತ್ರ ಬರಲ್ಲ ಗೆಳೆಯರೆ. ಯಾಕಂದ್ರೆ ಶಿಕ್ಷಕನಾಗಿ ನನ್ಗೆ ಗುರ್ತಿದೆ. ಒಂದು ಜೋಕ್ ಹೇಳ್ತಾರಲ್ಲ, ಒಂದು ವಿಮಾನನ ಕಂಡುಹಿಡಿತಾರಂತೆ. ಯಾರಂದ್ರೆ ಅದನ್ನ ಯಾರು ಹೇಳಲ್ಲ. ಯಾರಂದ್ರೆ ಶಿಕ್ಷಕರು ಹೋಗಿ ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾರೆ, ಸರ್ ನಾನೊಂದು ವಿಮಾನ ಕಂಡಿಡ್ದೀನ್ರಿ ಸರ, ನೀವೆಲ್ಲ ಬರ್ಬೇಕು, ವಿಮಾನದಾಗ ಒಂದು ರೌಂಡ್ ಹೋಗಿ ಬರಣ್ರಿ ಅಂತ ಹೇಳಿದಾಗ ಎಲ್ಲರೂ ಬಹಳ ಖುಷಿ ಪಡ್ತಾರೆ. ನನ್ನ ಮಕ್ಕಳು ನಮ್ಮ ವಿದ್ಯಾರ್ಥಿಗಳು ಕಂಡಿಡ್ದಾರ, ಹೋಗಿ ತಿರುಗಾಡಿ ಬರೋಣ ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ, ಹೌದಲ್ಲ? ಹೋಗ್ತಾರ, ವಿದ್ಯಾರ್ಥಿಗಳು ಕೂಡ್ತಾರ. ಅವಾಗ ಏನಂತಾರಂದ್ರೆ, ಸರ್ ಇದು ಕಂಡಿಡ್ದವ್ರು ಯಾರಂದ್ರೆ ಫಸ್ಟ್ ಬೆಂಚ್ದವ್ರು. ಯಾಕಂದ್ರೆ ಎಲ್ಲಾ ಮುಖ್ಯ ಹೆಡ್ ಮಾಸ್ಟರ್ ಆಗಿರ್ಬೋದು, ಟೀಚರ್ ಎಲ್ಲ ಯಾರ ಮ್ಯಾಗ ಬಿಲೀವ್ ಮಾಡ್ತಾರೆ ಅಂದ್ರೆ ದಾನಮ್ಮ ಅಂತ ವಿದ್ಯಾರ್ಥಿಗಳು 90% ಮ್ಯಾಗ ಮಾತ್ರ ಬಿಲೀವ್ ಮಾಡ್ತಾರೆ. ಯಾರು 45-50 ಇದಾರಲ್ಲ, ಅವರೆಲ್ಲ ನಾವಂದ್ರೆ ಹಿಂದ್ಗಡೆ ಇದೀವಿ ಅಂತಾನೆ ಬಿಲೀವ್ ಮಾಡ್ತಾರೆ. ಅವಾಗ ಹೇಳ್ತಾರೆ, ಸರ್ ಇದು ದಾನಮ್ಮ ಕಂಡು ಹಿಡಿದಿಲ್ರಿ, ಇದು ಲಾಸ್ಟ್ ಬೆಂಚ್ ಅಲ್ಲಿ ಕೂತಿರ್ತಿರಲ್ರಿ, ಒಂದು ಗ್ಯಾಂಗ್ ಇತ್ತಲ್ಲ, ಆ ವಿದ್ಯಾರ್ಥಿಗಳು ಕಂಡು ಹಿಡಿದಾರ ಅಂದಾಗ ಏನಾಗುತ್ತೆ ಅಂದ್ರೆ ಎಲ್ಲಾ ಶಿಕ್ಷಕರು ತಡೆಗಿಳಿತಾರೆ. ಆದ್ರೆ ನಿಮ್ ಪ್ರಾಂಶುಪಾಲ ವಿವೇಕಾನಂದ ಸರ್ ಮಾತ್ರ ಗಾಡಿಯಲ್ಲಿ ಕೂಡ್ತಾರೆ, ಹೆಲಿಕಾಪ್ಟರ್ ಅಲ್ಲಿ ಕೂಡ್ತಾರೆ. ಅವಾಗ ಹೇಳ್ತಾರೆ, ಸರ್ ಹೇಳ್ತಾರೆ, ನೋಡ್ರಿ ನಮ್ ಸರ್ ಬರೀ ಹುಷಾರ್ ಹುಡುಗರಿಗೆ ಅಷ್ಟೇ ಅಲ್ಲ, ದೊಡ್ಡ ಹುಡುಗರಿಗೂ ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳಿದ್ರಂತೆ. ಎಷ್ಟಾದ್ರೂ ಪ್ರಾಂಶುಪಾಲರಲ್ಲ, ಅವ್ರಿಗೆಲ್ಲ ಜ್ಞಾನ ಇದೆ. ಅವ್ರು ಹೇಳ್ತಾರೆ, ಸರ್ ಅದು ಮ್ಯಾಗ್ ಹೋಗಿ ಬ್ಲಾಸ್ಟ್ ಆಗೋ ಚಿಂತೆ ಬಿಡ್ರಿ, ನೀವೇನ್ ಕಾಳಜಿ ಮಾಡ್ಬೇಡ್ರಿ, ನೀವು ಗಾಡ್ಯಾಗ ಕೂಡ್ರಿ, ಯಾಕಂದ್ರೆ ನನಗಿಷ್ಟು ವಿದ್ಯಾರ್ಥಿಗಳ ಮ್ಯಾಗ ಕಾನ್ಫಿಡೆಂಟ್ ಇದೆ, ಅದ ಹಾರೋದು ದೂರ ಉಳಿತ್ರಿ, ಚಾಲೂನ ಆಗಂಗಿಲ್ಲ ಅನ್ನೋ ಕಾನ್ಫಿಡೆಂಟ್ ನನಗದ ರೀ ಸರ್ ಅಂತ ಹೇಳ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳು, ಇವತ್ತಿನ ವಿದ್ಯಾರ್ಥಿಗಳು ಏನಾಗಿದ್ದಾರೆ ಅಂದ್ರೆ they are more interested in to score more number of marks, my dear friend, they are less interested in learning the beautiful things ಅಂತ ಗೆಳೆಯರಿಗೆ ಹೇಳಕ್ ಇಷ್ಟಪಡ್ತೀನಿ.
ಅಧ್ಯಕ್ಷತೆಯನ್ನು ವಹಿಸಿದ್ದ GSE ಸಂಸ್ಥೆಯ ಚೇರ್ಮನ್ ರಾದ ಶ್ರೀ SB Magdum ಅವರು ಮಾತನಾಡಿ, ಒಳ್ಳೆಯ ಆದರ್ಶಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಿರಂತರ ಅಧ್ಯಯನಶೀಲರಾಗಿ ಹೆತ್ತವರಿಗೆ ಮತ್ತು ಸಂಸ್ಥೆಗೂ ಕೀರ್ತಿಯನ್ನು ತರಬೇಕು ಎಂದು ಕಿವಿಮಾತು ಹೇಳಿದರು.
ಇವತ್ತಿನ ದಿವಸ ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಸಿದ್ದಗೌಡ ಪಾಟೀಲರು ಮಾರ್ಗದರ್ಶನ ಮಾಡಿದರೆ ತಮಗೆಲ್ಲ ನಿಜವಾಗಿಯೂ ನಾವೆಲ್ಲ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ನೀವು ಅದನ್ನು ಅಳವಡಿಸಬೇಕು, ಆ ಪ್ರಕಾರ ನೀವು ನಡಿಬೇಕು ಅಂದರೆ ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸಾರ್ಥಕ ಆಗ್ತದೆ. ಮನುಷ್ಯನಲ್ಲಿ ಒಂದು ಛಲ ಬೇಕು, ಛಲ ಅಂದರೆ ಬೇಕಾದಾಗ್ತದೆ. ಯಾವುದು ಅಸಾಧ್ಯ ಅನ್ನೋದು ಬೇಡ. Where there is a will there is a way ಅಂತಾರಲ್ಲ, ನೀವು ಮನಸ್ಸು ಮಾಡಿದ್ರೆ ಎಲ್ಲ ಐತಿ, ಆದರೆ ನೀವು ಮನಸ್ಸು ಮಾಡಬೇಕು, ಆ ನಮ್ಮ ಅಭ್ಯಾಸ ಮಾಡಬೇಕು, ಆಮೇಲೆ ರ್ಯಾಂಕ್ ತೊಗೊಳ್ಬೇಕು, ಪಾಸ್ ಆಗಬೇಕು, ಇಂಜಿನಿಯರು, ಡಾಕ್ಟ್ರು, IAS officer ಆಗಬೇಕು ಅಂತ ಹೇಳಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ VB Hallolli ಅವರು ಮಾತನಾಡುತ್ತಾ, ಜ್ಞಾನ ಪವಿತ್ರವಾದುದು, ಅದನ್ನು ಪಡೆಯಲು ನಿರಂತರವಾಗಿ ಕಷ್ಟಪಡಬೇಕು. ಸಾಧನಾ ಪ್ರವೃತ್ತರಾಗಿ ದೃಢ ಸಂಕಲ್ಪದೊಂದಿಗೆ ಅಧ್ಯಯನಶೀಲರಾಗಬೇಕು. ಅಲ್ಲದೆ ಕಾಲೇಜಿನ ಎಲ್ಲ ಚಟುವಟಿಕೆಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ಈಗ ಯಾಕಪ್ಪ ಸರ್ ಎಲ್ಲರೂ ಒಮ್ಮೆ ಕೂಡಿಸ್ಬಿಟ್ರು, ಏನಪ್ಪ ಇದು ಕತೆ ಅಂತಕ್ಕಂಥದ್ದು ಎಲ್ಲರಿಗೆ ಒಂದಿಷ್ಟು ಆಶ್ಚರ್ಯ, ಕೌತುಕ. ಯಾಕೆ ಕೌತುಕ ಆಯಿತು ಅನ್ಲಿಕ್ಕೆ, ನಾವೆಲ್ಲ ನಾವು ಬದಲಾಗಬೇಕು, ನಾವು ಬದಲಾಗಬೇಕು ನಮ್ಮ ಮನಸ್ಸು, ನಾವು ಬದಲಾಗಬೇಕು ನಮ್ಮ ಬುದ್ಧಿ, ನಾವು ಬದಲಾಗಬೇಕು ನಮ್ಮ ವಿಕಾಸ. ಈ ಮೂರು ಬದಲಾವಣೆ ಅತ್ತ ಸಾಗುತ್ತಾ ಗೆಲ್ಲುತ್ತಾ ನಾವು ಯಾವತ್ತೂ ಸಾಗಬೇಕು. ಹಾಗೆಯೇ ಇವತ್ತು ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮ.
ಏನಪ್ಪ ಇದು ಸಾಂಸ್ಕೃತಿಕ ಚಟುವಟಿಕೆ ಅನ್ನುವಂಥ ಒಂದು ಕುರಿತು ಒಂದಿಷ್ಟು ಚರ್ಚೆ ಮಾಡಿಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ಸಾಂಸ್ಕೃತಿಕ ಚಟುವಟಿಕೆ ಅಂತಂದರೆ ವಿದ್ಯಾರ್ಥಿ ಏನೋ ಆಸೆ ಹೊತ್ಕೊಂಡು ಜ್ಞಾನ ಕಲೀಲಿಕ್ಕೆ ಧಾವಿಸ್ಕೊಂಡು ವಿವಿಧ ವರ್ಗಗಳನ್ನು ತಾವು ಪಡ್ಕೊಂಡು ಇಲ್ಲಿ ಬಂದಿರ್ತಾರೆ. ಬಂದಾಗ ಶಿಕ್ಷಣ ಅಂತಂದರೆ ಏನು? ಶಿಕ್ಷಣ ಅಂದರೆ ಏನು? ಸರ್ವಾಂಗೀಣ ಅಭಿವೃದ್ಧಿಯೇ ಶಿಕ್ಷಣ. ಶಾರೀರಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ, ಶೈಕ್ಷಣಿಕವಾಗಿ ಇವೆಲ್ಲವನ್ನ ಬೆಳೆಸುವಂಥದ್ದೇ ಶಿಕ್ಷಣ. ಈ ಶಿಕ್ಷಣ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಒಂದು ಬೆಟ್ಟದ ಇಳಿಜಾರಿನಲ್ಲಿ ಹಚ್ಚು ಹಸಿರಿನಿಂದ ಕಂಗೊಳಿಸುವ ಈ ಸಂಸ್ಥೆಯಲ್ಲಿ ತಾವೆಲ್ಲ ಮೂರು ವಿಭಾಗಗಳನ್ನು ಆಯ್ಕೊಂಡು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಆ ಆಯ್ಕೊಂಡು ಬಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ನಾವು ಬರೇ ಪಠ್ಯಪುಸ್ತಕ ಓದಿದರೆ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ನಾವು ಏನು ಕಲಿಬೇಕಂತಂದ್ರೆ ಪಠ್ಯೇತರ ಚಟುವಟಿಕೆಗಳ ಕಡೆನೂ ಕೂಡ ಗಮನ ಹರಿಸಬೇಕಾಗ್ತದೆ. ಆಟಗಳು ಇರ್ತವೆ ಸಾಕಷ್ಟು, ಹಾಡುಗಳು, ಕುಣಿತಗಳು, ನೃತ್ಯಗಳು, ಅನೇಕ ವಿವಿಧ ರೀತಿ ಪ್ರತಿಯೊಂದು ಮಗುವಿನಲ್ಲಿ ಅದು ಹುದುಗಿರ್ತದೆ, ಇರ್ತದೆ. ಅದನ್ನು ಬೆಳಕಿಗೆ ತರಬೇಕಾದ್ರೆ ಇಂಥ ಶಾಲಾ ಕಾಲೇಜುಗಳು, ಶಿಕ್ಷಣ ಸಂಸ್ಥೆಗಳ ಮೂಲಕವಾಗಿ ನಾವು ಹೊರಗೆ ತರಬೇಕಾಗ್ತದೆ.
ವೇದಿಕೆಯಲ್ಲಿ GSE ಸಂಸ್ಥೆಯ ಕಾರ್ಯದರ್ಶಿಗಳಾದ PA ಗೋಸ್ರವಾಡೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುನ್ನತ ಅಂಕ ಪಡೆದ ಕಾಲೇಜಿನ ವಿದ್ಯಾರ್ಥಿಗಳನ್ನು ಸತ್ಕರಿಸಿ ಪ್ರೋತ್ಸಾಹಧನವನ್ನು ನೀಡಲಾಯಿತು. ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ RH Patil ಸ್ವಾಗತಿಸಿದರು. ಉಪನ್ಯಾಸಕರಾದ RK ಮಯನ್ನವರ ಕಾರ್ಯಕ್ರಮ ನಿರೂಪಿಸಿದರು.